ಆಕೆ ಗವರ್ನಮೆಂಟ್ ಆಫೀಸರ್. ಕೆಲಸ ಮುಗಿಸಿ ಬಂದು ಊಟ ಮಾಡಿ ರೆಸ್ಟ್ ಮಾಡೋಣ ಅಂತ ರೂಮಲ್ಲಿ ಮಲಗಿದ್ಲು. ಆದ್ರೆ ಅಲ್ಲಿಗೆ ಬಂದ ಕಾಮಕೀಚಕ ಆಕೆ ಬಾಳಲ್ಲಿ ಆಡಬಾರದ ಆಟ ಆಡಿ ಎಸ್ಕೇಪ್ ಆಗಿದ್ದಾನೆ.
ಪಿಜಿಗೆ ನುಗ್ಗಿದ ಹೆಣ್ಮಗಳ ಮೈಮುಟ್ಟಿ ಕಾಮಿ ಕಾಟ. ಬೆಸ್ಕಾಂ ಸಿಬ್ಬಂದಿಗೆ ಚಾಕು ತೋರಿಸಿ ಲೈಂಗಿಕ ದೌರ್ಜನ್ಯ. ಇತ್ತೀಚೆಗೆ ಕಾಮಾಂಧರ ಅಟ್ಟಹಾಸ ಎಲ್ಲೇ ಮೀರ್ತಿದೆ. ಗಲ್ಲಿ ಗಲ್ಲಿಯಲ್ಲೂ ಕಾಮುಕರು ಕೇಕೆ ಹಾಕ್ತಿದ್ದಾರೆ. ತಮ್ಮ ತೆವಲು ತೀರಿಸಿಕೊಳ್ಳಲು ಕಂಡ ಕಂಡ ಹೆಣ್ಮಕ್ಕಳ ಮೇಲೆ ಮೃಗಗಳಂತೆ ಎರಗಿ ಅಟ್ಟಹಾಸ ಮೆರೀತಿದ್ದಾರೆ. ಕಾಮ ಪಿಶಾಚಿ ಕೈಗೆ ಸಿಕ್ಕ ಬೆಸ್ಕಾಂ ಸಿಬ್ಬಂದಿ ವಿಲವಿಲ ಒದ್ದಾಡಿ ಹೋಗಿದ್ದಾಳೆ. ಪಿಜಿಗೆ ಎಂಟ್ರಿ ಕೊಟ್ಟ ರಾಕ್ಷಸ ಅಟ್ಟಹಾಸ ಮೆರೆದಿದ್ದಾನೆ. ಬೆಂಗಳೂರಿನ ಯಲಹಂಕದ ಪ್ರತಿಷ್ಠಿತ ಜುಡಿಷಿಯಲ್ ಲೇಔಟ್ನಲ್ಲಿ ಘಟನೆ ನಡೆದಿದೆ. ಬೆಸ್ಕಾಂನಲ್ಲಿ ಅಸಿಸ್ಟೆಂಟ್ ಎಂಜಿನಿಯರ್ ಆಗಿರುವ ಮಹಿಳೆ ಮೇಲೆ ಕ್ರೌರ್ಯ ಮೆರೆದಿದ್ದಾನೆ. 30 ವರ್ಷದ ಮಹಿಳೆ ಎಂದಿನಂತೆ ಕೆಲಸ ಮುಗಿಸಿ ಮಧ್ಯಾಹ್ನ 3 ಗಂಟೆಗೆ ತಾನು ಉಳಿದುಕೊಂಡಿದ್ದ ಶಿವಾಸ್ ಲೇಡೀಸ್ ಪಿಜಿಗೆ ಬಂದು ರೆಸ್ಟ್ ಮಾಡ್ತಿದ್ಲು. ಆದರೆ ಕಾಮ ಕಿರಾತಕ ಲಿಫ್ಟ್ ಮೂಲಕ ಸೀದಾ ಬಂದು ಆಕೆಯ ರೂಮಿನ ಮುಂದೆ ನಿಂತಿದ್ದಾನೆ. ಕೈಯಲ್ಲಿ ಚಾಕು ಹಿಡಿದು ಬಾಗಿಲು ಬಡಿದಿದ್ದಾನೆ. ಇದ್ಯಾವುದನ್ನೂ ಅರಿಯದ ಮಹಿಳೆ ಯಾರೋ ಪಿಜಿ ಅವರು ಇರಬೇಕು ಅಂತ ಬಾಗಿಲು ತೆಗೆದಿದ್ದೇ ತಪ್ಪಾಗಿದೆ. ಮಹಿಳೆ ಬಾಗಿಲು ತೆಗಿತಾ ಇದ್ದಂತೆ ಕುತ್ತಿಗೆಗೆ ಚಾಕು ಇಟ್ಟು ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ. ನಂತರ ಆಕೆ ಬಳಿ ಇದ್ದ ಬಂಗಾರದ ಬಳೆ ತೆಗೆಯಲು ಯತ್ನಿಸಿದ್ದಾನೆ. ಆದರೆ ಬಳೆ ಬಿಚ್ಚಲು ಸಾಧ್ಯವಾಗದೇ ಇದ್ದಾಗ 2 ಮೊಬೈಲ್ ಕದ್ದು ಎಸ್ಕೇಪ್ ಆಗಿದ್ದಾನೆ. ನೊಂದ ಮಹಿಳೆ ಯಲಹಂಕ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದು, ಪೊಲೀಸರು ಕಾಮುಕನಿಗಾಗಿ ಬಲೆ ಬೀಸಿದ್ದಾರೆ.
ಯಲಹಂಕ ಪೊಲೀಸ್ ಠಾಣಾ ವ್ಯಾಪ್ತಿಯ ಜುಡಿಷಿಯಲ್ ಲೇಔಟ್ನಲ್ಲಿ ಇರ್ತಕ್ಕಂಥ ಒಂದು ಶಿವಾಸ್ PG ಅಂತಕ್ಕಂಥದ್ರಲ್ಲಿ ಒಬ್ಬರು ಬೆಸ್ಕಾಂ ಉದ್ಯೋಗಿ ಅಲ್ಲಿ ಟೆಂಪ್ರರಿಯಾಗಿ ವಸತಿ ಸೌಲಭ್ಯವನ್ನು ಪಡೆದುಕೊಂಡಿರ್ತಾರೆ. ಅವರು ಮಧ್ಯಾಹ್ನದ ಸಮಯದಲ್ಲಿ ರೂಮ್ನಲ್ಲಿ ಇರಬೇಕಾದ್ರೆ ಯಾರೋ ಅಪರಿಚಿತ ವ್ಯಕ್ತಿ ರೂಮಿಗೆ ಲಿಫ್ಟ್ ಮೂಲಕ ಎಂಟ್ರಿಯನ್ನು ತೆಗೆದುಕೊಂಡು ಬಂದು ಒಂದು ಚಾಕುವನ್ನು ತೋರಿಸಿ ಆಕೆ ಬಳಿ ಇದ್ದಂತಹ ಎರಡು ಮೊಬೈಲ್ ಫೋನ್ಗಳನ್ನು ಕಿತ್ಕೊಂಡು ಹೋಗಿರ್ತಾನೆ. ಈ ಬಗ್ಗೆ ಯಲಹಂಕ ಓಲ್ಡ್ ಟೌನ್ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ತನಿಖೆ ಪ್ರಗತಿಯಲ್ಲಿದೆ.
ಒಟ್ನಲ್ಲಿ ಪಿಜಿಯಲ್ಲಿರೋ ಹೆಣ್ಮಕ್ಕಳು ಒಂಟಿಯಾಗಿ ಓಡಾಡೋರು ಕೊಂಚ ಎಚ್ಚರವಾಗಿರಬೇಕು. ಇಲ್ಲದಿದ್ರೆ ಇಂಥ ಕಾಮ ಪಿಶಾಚಿಗಳ ಕೈಗೆ ಸಿಕ್ಕಿ ಒದ್ದಾಡಬೇಕಾಗತ್ತೆ. Manjunatha Chandra, crime bureau, News18.